ಎಲ್ರಿಗೂ ನಮಸ್ಕಾರ. ನಾನು Usha Shetty, Kannikarvlogಗೆ ಸ್ವಾಗತ. ಇವತ್ತಿನ ವಿಶೇಷ ಬೆಳಗಿನ ತಿಂಡಿಗೆ ರಾಗಿ ದೋಸೆ. ಈ ರಾಗಿ ದೋಸೆನ ಯಾವ ರೀತಿ ಮಾಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗಿರೋ ಸಾಮಗ್ರಿಗಳು: ಒಂದು ಕಪ್ಪು ರಾಗಿ ಹಿಟ್ಟು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಕರಿಬೇವನ್ನು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೆ ಸಣ್ಣಗೆ, ಒಂದು ಈರುಳ್ಳಿ ಸಣ್ಣಗೆ ಪೀಸ್ ಮಾಡ್ಕೋಬೇಕು. ಅದನ್ನು ತುಂಬ ದಪ್ಪ ಇದ್ದರೆ ದೋಸೆಗೆ ಸರಿಯಾಗಲ್ಲ, ಸಣ್ಣಗೆ ಅದನ್ನು ಹೆಚ್ಚಿಟ್ಕೋಬೇಕು. ಕೊತ್ತಂಬರಿ ಸೊಪ್ಪು ಇದನ್ನು ಸಣ್ಣಗೆ ಹೆಚ್ಚಿ ಇಟ್ಕೋಬೇಕು. ಒಂದು ಸ್ಪೂನು ಜೀರಿಗೆ, ಫ್ರೈ ಮಾಡಲಿಕ್ಕೆ ಎಣ್ಣೆ ಹಾಗೂ ಕಲಿಸ್ಲಿಕ್ಕೆ ನೀರು. ಇಷ್ಟು ಬೇಕಾಗಿರೋ ಸಾಮಗ್ರಿಗಳು. ಈಗ ಮಾಡುವ ವಿಧಾನ, ಮೊದಲಿಗೆ ತವಾ ಕಾಯಲಿಕ್ಕೆ ಇಡೋಣ. ತವಾ ಕಾಯೋವರೆಗೆ ನಾವು ಹಿಟ್ಟನ್ನ ರೆಡಿ ಮಾಡ್ಕೊಳ್ಬೋದು. ಮೊದಲಿಗೆ ಪಾತ್ರೆಯಲ್ಲಿ ಈ ರಾಗಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಅರ್ಧ ಸ್ಪೂನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇದಕ್ಕೆ ನೀರು, ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಕಲಿಸ್ತಾ ಹೋಗ್ಬೇಕು. ಗಂಟಿಲ್ದಂಗೆ ರಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಒಮ್ಮೆಲೆ ತುಂಬ ನೀರು ಹಾಕಿದ್ರೆ ಕಲಿಸ್ಲಿಕ್ಕಾಗಲ್ಲ, ನೀರು ಹಾಕ್ತಾ ಹಾಕ್ತಾ ಕಲಿಸ್ತಾ ಹೋಗ್ಬೇಕು. ಗಂಟಿಲ್ದಂಗೆ ಎಲ್ಲನೂ ಗಂಟು ಬಿಡಿಸ್ಕೊಳ್ಳಿ. ಈಗ ಮತ್ತೆ ನೀರು ಹಾಕಿ. ಬೆಳಿಗ್ಗೆ ಎದ್ದು ಏನು ತಿಂಡಿ ಮಾಡಬೇಕು ಅಂತ ವಿಚಾರ ಮಾಡ್ತಾ ಇರುವಾಗ ಏನು ಮಾಡಬೇಕು ಗೊತ್ತಾಗಲ್ಲ, ದೋಸೆ ಹಿಟ್ಟು ಮಾಡ್ಕೊಂಡಿರಲ್ಲ. ಅಂಥ ಟೈಮ್ನಲ್ಲಿ ನಾವು ಈಸಿಯಾಗಿ ಮನೇಲಿ ರಾಗಿ ಹಿಟ್ಟಿತ್ತು ಅಂದರೆ ದೋಸೆ ಮಾಡಿಕೊಟ್ರೆ ಮಕ್ಕಳು ಚೆನ್ನಾಗಿ ತಿಂತಾರೆ. ಈಗ ಇದು ನೋಡಿ, ಯಾವ ಒಂದು ಗಂಟೆ ಇಲ್ಲ, ಎಲ್ಲ ಸರಿಯಾಗಿ ಬಿಡಿಸ್ಕೊಂಡಾಗಿದೆ. ಆದರೆ ಹಿಟ್ಟು ಇನ್ನೂ ಸ್ವಲ್ಪ ನೀರಾಗಬೇಕು, ಯಾಕಂದರೆ ರಾಗಿ ಬಾಯ್ಲ್ ಆಗಲಿಕ್ಕೆ ನೀರು ಬೇಕಾಗುತ್ತೆ. ಅದಕ್ಕೆ ಬೆಳ ಬೆಳಗ್ಗೆ ಉಳಿಬಾರ್ದು ದೋಸೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೀರು ದೋಸೆಗೆ ಯಾವ ರೀತಿ ನಾವು ಹಿಟ್ಟನ್ನು ಕಲಿಸ್ಕೊಳ್ತೀವಿ ಆ ಹದದಲ್ಲಿ ನಾವು ಈ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ನೋಡಿ, ಇಷ್ಟಿದ್ರೆ ಆಯಿತು, ಕರೆಕ್ಟ್ ಆಗಿದೆ. ಇನ್ನು ಈ ಹಿಟ್ಟಿಗೆ ಇಲ್ಲಿ ಇಟ್ಕೊಂಡಿರೋ ಜೀರಿಗೆ, ಜೀರಿಗೆನ ಸ್ವಲ್ಪ ನಾವು ಸ್ಮೆಲ್ ಬರ್ಬೇಕಂದ್ರೆ ಹಿಂಗೆ ತಿಕ್ಕಿ ಹಾಕೊಂಡ್ರೆ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಜೀರಿಗೆ ಹಾಕೋಣ. ಅದ್ರ ಜೊತೆಗೆ ಈರುಳ್ಳಿನ ಸ್ವಲ್ಪ ಹಿಂಗೆ ಕಿವುಚ್ ಹಾಕಿದ್ರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಕೊತ್ತಂಬರಿ, ಕರಿಬೇವು ಎಲ್ಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಹಿಟ್ಟು ರೆಡಿ ಆಯಿತು. ಇದನ್ನು ಯಾವ ರೀತಿ ದೋಸೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಈಗ ಚೆನ್ನಾಗಿ ತವಾ ಕಾಯ್ದಿದೆ. ಇದಕ್ಕೆ ಮೊದಲು ಎಣ್ಣೆ ಹಾಕ್ಕೊಳ್ಬೇಕು. ತವಾಗ ಎಲ್ಲ ಬದಿಯಲ್ಲಿ ಹತ್ತೋಂಗೆ ಎಣ್ಣೆ ಹಾಕ್ಕೊಳ್ಳಿ. ಇದೆಲ್ಲ ಕಡೆಗೂ ಕರೆಕ್ಟಾಗಿ ಸಿಡಿಬೇಕಂದ್ರೆ ಒಂದು ಸ್ವಲ್ಪ ಒಂದು ಹನಿ ನೀರು ಹಾಕಿದ್ರೆ ಎಲ್ಲ ಕಡೆಗೂ ಎಣ್ಣೆ ಸವರ್ಕೊಳ್ಳುತ್ತೆ. ಇನ್ನು ಇದಕ್ಕೆ ನೀರು ದೋಸೆ ಮಾಡಿದಂಗೆ ನಾವು ಹಿಟ್ಟನ್ನು ಹೊಯ್ಬೇಕು. ಇದನ್ನು ಇಮಿಡಿಯೇಟ್ಲಿ ಮುಚ್ಚಿಡಬೇಕು. ಈಗ ನೋಡಿ, ದೋಸೆ ಬೆಂದಿದೆ, ಆದ್ರೆ ಅದು ಇಷ್ಟು ಬೇಗ ತವಾ ಬಿಟ್ಟು ಬರಲ್ಲ. ಸೈಡಿಗೆ ಸ್ವಲ್ಪ ಎಣ್ಣೆ ಹಿಂಗೆ ಹಾಕಿ, ಆಮೇಲೆ ಬೇರೆ ದೋಸೆ ಬಂದಂಗೆ ಇದು ಬೇಗನೆ ಮೇಲೆ ಎದ್ದು ಬರಲ್ಲ. ಒಂದು ಎರಡು ನಿಮಿಷ ಇದನ್ನ ಚೆನ್ನಾಗಿ ಫ್ರೈ ಆಗ್ಲಿ, ತಾನಾಗೆ ಸೈಡ್ಸ್ ಬಿಟ್ಟು ಬರ್ತಾ ಇದ್ಮೇಲೆ ನಾವು ದೋಸೆ ತೆಗಿಬೇಕು. ಈಗ ನೋಡಿ, ಈ ದೋಸೆ ಸೈಡ್ಸ್ ಬಿಟ್ಟು ಏಳ್ತಾ ಇದೆ. ಇದನ್ನ ಇದನ್ನ ಫೋಲ್ಡ್ ಮಾಡಿ ತಟ್ಟೆಗೆ ಹಾಕೊಳ್ಳಿ. ಇದನ್ನ ಮುಚ್ಚಿಡಿ. ಇದು ಚೆನ್ನಾಗಿ ಫ್ರೈ ಆದಾಗ ಗರಿಗರಿಯಾಗಿ ಮಸಾಲೆ ದೋಸೆ ತರ ಬರುತ್ತೆ. ಮಕ್ಕಳು ದೊಡ್ಡವರು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನ ಬೆಳಿಗ್ಗೆ ತಿಂಡಿಗೂ ಮಾಡ್ಕೋಬಹುದು, ಇಲ್ಲ ಊಟದ ಟೈಮ್ನಲ್ಲಿ ಇದನ್ನ ಮಾಡ್ಕೊಂಡು ಕೊಡ್ಬೋದು. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿ ತಟ್ಟೆಗೆ ಹಾಕಿ ಸರ್ವ್ ಮಾಡಿ. ಇದಕ್ಕೆ ಒಂದ್ ಸ್ವಲ್ಪ ಮೊಸರು ಹಾಗೂ ಚಟ್ನಿ ಪುಡಿ ಹಾಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಬೇಕಂದ್ರೆ ಚಟ್ನಿನೂ ಮಾಡ್ಕೋಬಹುದು, ಕಾಯಿ ಚಟ್ನಿ ಮಾಡಿದ್ರು ಚೆನ್ನಾಗಿರುತ್ತೆ. ಇದು ಮನೆಯಲ್ಲಿ ಮಾಡಿರೋ ಶೇಂಗಾ ಚಟ್ನಿ ಪುಡಿ, ಶೇಂಗಾ ಬೆಳ್ಳುಳ್ಳಿ ಹಾಕಿ ಮಾಡಿದ ಚಟ್ನಿ ಪುಡಿ. ಇದನ್ನು ಸಹಿತ ರೆಸಿಪಿ ನಿಮ್ಗೆ ಬೇಕಂದ್ರೆ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ತುಂಬಾ ಚೆನ್ನಾಗಿರೋ ರಾಗಿ ದೋಸೆ ಚಟ್ನಿ ಪುಡಿ ಬೆಳಗಿನ ತಿಂಡಿಗೆ ರೆಡಿಯಾಗಿದೆ. ದೋಸೆ ಫ್ರೈ ಮಾಡುವಾಗ ನಾವು ಹೆಚ್ಚು ಎಣ್ಣೆನೂ ಹಾಕಿಲ್ಲ, ಆಮೇಲೆ ರಾಗಿ ಉಪಯೋಗಿಸಿ ಮಾಡಿದ್ದಿದೆ, ಚಟ್ನಿ ಪುಡಿನ ಶೇಂಗಾ ಪುಡಿ ಉಪಯೋಗಿಸಿ ಮಾಡಿದ್ದಿದೆ, ಇದು ಮೊಸರು, ಇದೆಲ್ಲ ಒಂಥರ ಡೈಟ್ ಐಟಮ್ ಇರೋದ್ರಿಂದ ಡೈಟ್ ಮಾಡೋರು ಸಹಿತ ಇದನ್ನ ತುಂಬಾ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.